ಓ, ಬರಬೇಕು ಬರಬೇಕು ದಂಡುಪಾಳ್ಯದ ಅಧ್ಯಕ್ಷರು ಪ್ಯಾಟ್ ಕಮಿನ್ಸ್ ಹಾಗೂ ಸಂಗಡಿಗರು. ನಿಮಗ ಕುರ್ಚಿ ಮೇಲೆ ಕುಂಡ್ರಸ್ಬೇಕಪ್ಪ ಅಂತ ನಾವು ಮಾಡಿದ್ದೇವಿ. ಆದ್ರೆ ಏನು ಮಾಡುದು, ಹಿಂದಿನ ಮ್ಯಾಚ್ನಾಗ ಎಲ್ಲ ಆಬರು ನಾಚಿಕೆ ಎಲ್ಲ ಕಳ್ಕೊಂಡ ಬಂದಿರಿ ಆ ಅಫ್ಘಾನಿಸ್ತಾನದವ್ರ ಸಂಗಟ. ಅದಕ್ಕ ನೀವು ತಳಗ ಕುಂದ್ರಿ, ನಾವು ಮ್ಯಾಲ ಕುಂಡಿರ್ತೇವೆ ಅಡಿಸಿ ಮಕ್ಕಳ ಒಯ್ದ. ಹಾ, ಹಂಗ ಏನ ಒಂದ್ ಮಾತ, ಇವತ್ತ ರಾತ್ರಿ 8ಕ್ಕೆ ಎಲ್ಲಾರು ಟಿವಿ ಮುಂದೆ ಇರಬೇಕ. 19 ನವೆಂಬರ್ ಆ ದಿವ್ಸ ಯಾರ್ಯಾರು ಕಣ್ಣೀರ್ ಹಾಕಿರ್ ನೋಡು, ಇವತ್ತು ಫುಲ್ ಕೂ ಹೊಡೆದು ಬಿಡಾಗತ್ರಿ. ರಾತ್ರಿ ಇವ್ರನ್ನ ಓಡಾಡಿಸಿ ಓಡಾಡಿಸಿ ಹೊಡಿತೇವ್, ಬಿಡಂಗಿಲ್ಲ ಒಬ್ರೊಬ್ಬರಿಗೆ. ಹಾ, ಬರೇ ರೆಡಿ ರೆಡಿ ಆಗಿ ನಿಂದ್ರಿ ನೀವು. ಹಾ. ಅಲ್ಲಪ್ಪ, ಎಂತ ಚಂದ ಸೋಲೇ ಇಲ್ಲ ಅಂತೇಳಿ ಎಲ್ಲಾ ಮ್ಯಾಚ್ ಗೆದ್ಕೊಂಡ್ ಬರಾಕತ್ತಿದ್ದೆವು. ಯಾಕಾಡ್ದ ಬಂದ್ರು ಏನು ಸುದ್ದಿ ನವ್ನ ಪಣೋತಿ ಹಚ್ಚಿ ಬಿಟ್ರು ಯಪ್ಪ. 150 ರನ್ ಹೊಡಿಗುಡ್ಲಿಲ್ಲ, ಆಲ್ ಔಟ್ ಮಾಡಿಬಿಟ್ರು ನಮ್ಮ ಟೀಮಿಗೆ. ಆ ವರ್ಲ್ಡ್ ಕಪ್ ನಾಗು ಬಾಯಿಗೆ ಬಂದ ತುತ್ತ ಕೈಗೆ ಬಂದಿತ್ತಿಲ್ಲ ಇವ್ರಿಗೆ. ಆದ್ರೆ ಈಗ ನಮ್ಮ ಕೈಯಾಗಿದ್ದಿ ತುತ್ತ ಕಸ್ಕೊಂಡ್ ತಿಂದ್ ಬಿಟ್ರಲ್ಲೋ ಯಪ್ಪ. ರಿವೆಂಜ್ ರಿವೆಂಜ್ ತಗೊಂಡ್ ಬಿಟ್ರು ಶಿವ. ಏ ಕೆಪ್ಪರ್ದುಲ್ಲೇ, ಎಷ್ಟು ದಿವಸ ಇಂಡಿಯಾ ಟೀಮ್ ಒಳಗ ಪಂತ್ ಇರ್ಲಿಲ್ಲ, ಅದಕ್ಕ ನಿಮ್ಮ ಆಟ ನಡ್ದೈತ ಸಣ್ಣಗೆ. ಆದ್ರೆ ಈಗ I am waiting. ಒಂದ ಟೆಸ್ಟ್ ಮ್ಯಾಚ್ ಒಳಗ ಸಿಂಗಲ್ ಸೇರ ಹಂಗ ಮ್ಯಾಚ್ ಸೋಲಿಸಿನಿ ನಿಮಗ. ಆದ್ರೆ ಇದು T20 ಐತಿ. ಈಗರ ನಾರ ಫುಲ್ ರೆಡ್ ಹಾಟ್ ಫಾರ್ಮ್ ನಾಗ ಅದೀನಿ. ನಿಮ್ಮನ್ನ ಇವತ್ತ ರಾತ್ರಿ ನೋಡಾಕತ್ತಿರ್ಲಿ, ಗ್ರೌಂಡ್ ಬಿಟ್ಟು ಓಡಿಸ್ಲಿಕ್ಕಂದ್ರ ಕೇಳ ಒಬ್ರೊಬ್ರಿಗೆ. ಹಾ. ಏ ಪಂತ, ಏನು ಕೆಲಸ ಆಗಂಗಿಲ್ಲ. ಇಲ್ಲಿ ಹೆಡ್ ಇರುತ್ತಕ ಇಂಡಿಯಾ ಟೀಮ್ ಸತ್ರು ಗೆಲ್ಲಂಗಿಲ್ಲ. ಟೆಸ್ಟ್ ಒಳಗೂ ನಾನ ಸೋಲ್ಸಿನಿ, ಒನ್ ಡೇ ಒಳಗೂ ನಾನ ಸೋಲ್ಸಿನಿ, T20 ಒಳಗೂ ನಾನ ಸೋಲಿಸ್ತೀನಿ. ಇದು ಕಟ್ಟಿಟ್ಟ ಬುತ್ತಿ. ಈ ಹೆಡ್ಗ ನೀವು ಜಲ್ದಿ ಔಟ್ ಮಾಡಿದ್ರಿ ಗೆಲ್ತೀರಿ. ಪವರ್ ಪ್ಲೇ ಒಳಗ ಬಿಟ್ರಿ ಮುಗಿತ್, ಮುಂದ ಮ್ಯಾಚ್ ಮುಗಿತಕ ಔಟ್ ಆಗಂಗಿಲ್ಲ. ಮ್ಯಾಚ್ ಫಿನಿಶ್ ಮಾಡ್ಕೊಂಡ ಬರ್ತೀನಿ ಮಂತ. ಆಹಾ, ತಿಂಡಿದ್ರ ಗೆದ್ದು ತೋರಿಸ್ರು ಈ ಮ್ಯಾಚ. ಏ ಹುಡುಗರೇ, ಬರ ಬರ ನಮ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಹಂಗ ಈ ವಿಡಿಯೋ ಒಂದ್ 10 ಮಂದಿಗೆ ಶೇರ್ ಮಾಡಿಬಿಡ್ರಿ, ನೋಡೇ ಬಿಡು ಏನ್ ಹಾಕದಿ ಅಲ್ಲಿ ಇವತ್ತ ರಾತ್ರಿ.
有人。